Nithya jeevanaಕ್ಕೆ ಸ್ವಾಗತ. ನಾನು ಇವತ್ತು ಡಿಫ್ರೆಂಟಾಗಿ ಹಾಗಲಕಾಯಿ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಹಾಗಲಕಾಯಿ ಹೆಚ್ಚಿ ನಾನು ಸ್ವಲ್ಪ ಹೊತ್ತು ತಟ್ಟೆನಲ್ಲಿ ಹಾಕಿಟ್ಟಿದ್ದೆ. ನಾನು ರಾತ್ರಿನೇ ಹೆಚ್ಚಿಬಿಟ್ಟು ತಟ್ಟೆನಲ್ಲಿ ಹಂಗೆ ಸ್ವಲ್ಪ ಇದಾಗಲಿ ಅಂತ ಇಟ್ಟಿದ್ದೆ. ಇವಾಗ ನಾನು ತೊಳೆದ್ಬಿಟ್ಟು ಒಂಚೂರು ಬೇಯಿಸ್ಕೊಳ್ತೀನಿ. ಅದಕ್ಕೆ ಬೇಕಾಗೋದು ಎರಡು ಮೂರು ಈರುಳ್ಳಿ ಸಣ್ಣದು ಇತ್ತು, ಅದಕ್ಕೆ ಮೂರು ಈರುಳ್ಳಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕಡಲೆಕಾಯಿ ಬೀಜ, ಖಾರದ ಮೆಣಸಿನ್ಕಾಯಿ ಒಂದು ನಾಲ್ಕು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದು, ಸ್ವಲ್ಪ ಕರಿಬೇವು. ಇದು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಮತ್ತು ಸ್ವಲ್ಪ ಕ ಕೊತ್ತಂಬರಿ ಹಾಗೆ ಕಟ್ ಮಾಡಿ ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಳ್ತೀನಿ. ಇದು ತುಂಬ ಸಣ್ಣದು ನಾಟಿದು, ತುಂಬ ಕಹಿ ಬರುತ್ತಲ್ಲ ಇದು, ಅದಕ್ಕೆ ಒಂದು ಮರಳು ಬರ್ಸ್ಕೊಳ್ತೀನಿ. ಯಾವಾಗ ಹಾಗಲಕಾಯಿ ಹಂಗೆ ಹಾಕ್ತೀನಿ. ಇದು ತುಂಬ ತುಂಡ ತುಂಡ ಬರುತ್ತಲ್ಲ ಆ ಹಾಗಲಕಾಯಿ, ಇದು ಸ್ವಲ್ಪ ಕಹಿ ಇರುತ್ತೆ. ನೀರು ಕಾಯೋಕ್ಕಿಟ್ಟಿದ್ದೆ, ನೀರು ಕಾಯ್ದಿರೋದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ಮತ್ತು ಸ್ವಲ್ಪ ಕಹಿ ಇನ್ನೂ ಕಮ್ಮಿ ಆಗುತ್ತೆ. ನಾನು ಇವತ್ತು ಬೆಲ್ಲ ಹಾಕಲ್ಲ, ಅದಕ್ಕೆ ಕಡಲೆಕಾಯಿ ಬೀಜ ಉಪಯೋಗಿಸ್ತೀನಲ್ಲ, ಹಂಗಾಗಿ ಅದು ಸ್ವೀಟ್ ಇರುತ್ತೆ. ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ತೀನಿ, ಕಹಿ ಅಂಶ ಎಲ್ಲ ಬಿಡಲಿ ಅಂದ್ಬಿಟ್ಟು. ಕಹಿ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ ಚೆನ್ನಾಗಿ. ಮತ್ತು ಹಂಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದರೆ ಎಲ್ಲ ಕಡೆ ಒಂದುತ್ತೆ, ಬೇಯಲಿ ಅದು. ನೋಡಿ, ಇವಾಗ ಇಷ್ಟು ಬೆಂದಿದೆ. ತುಂಬ ಕಹಿ ವಾಸನೆ ಬರ್ತಿದೆ ಇದು ಸಣ್ಣ ಹಾಗಲಕಾಯಿ ಎಲ್ಲ. ಹಾಗಾಗಿ ಇದನ್ನು ತೆಗೆದು ಬಿಡ್ತೀನಿ ನಾನು. ತೆಗೆದುಬಿಟ್ಟು ಅದನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ. ಕಡಲೆಕಾಯಿ ಬೀಜ ಹಾಕೋಣ ಫಸ್ಟು. ಎಣ್ಣೆ ಏನು ಬೇಡ, ಇದು ಡ್ರೈ ರೋಸ್ಟೇನೆ.
ಒಗ್ಗರಣೆಗೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಅಷ್ಟಾಗಿದೆ. ಇದನ್ನು ಇನ್ನೊಂಚೂರು ತಣ್ಣಗಾರಿದ್ಮೇಲೆ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ತೀನಿ. ನಾನು ಜೀರಿಗೆ ಸಾಮಾನ್ಯವಾಗಿ ಎಲ್ಲದಕ್ಕೂ ಹಾಕ್ತೀನಿ, ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದು. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಿ. ಇವಾಗ ಸಾ ಜೀರಿಗೆ ಎಲ್ಲನೂ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದು ತಣ್ಣಗೆ ಆರಿದೆ ಇದು. ಸ್ವಲ್ಪ ಹಿಂಗೆ ಲೈಟಾಗಿ ನೀರೆಲ್ಲ ತೆಗೆದು ಬಿಡಬೇಕು, ಕಹಿ ಹೋಗುತ್ತೆ. ನೋಡಿ, ಹಾಗಲಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಹಿಂಡಿ ತೆಗೆದಿಟ್ಕೊಂಡಿದ್ದೆ, ಹಾಗಲಕಾಯಿ ಹಾಕಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಉಪ್ಪು ನಾವು ಮುಂಚೆ ಹಾಕಿದ್ದೀವಿ, ಹಾಗಲಕಾಯಿ ಬೇಯೋದಕ್ಕೆ ಉಪ್ಪು ಹಾಕಿದ್ದೀವಿ. ಇವಾಗ ನೋಡಿ ಒಂದು ಸ್ವಲ್ಪ ಹಾಕೊಳ್ಳಿ. ಈ ಸ್ಟೇಜಲ್ಲೇ ಉಪ್ಪು ಹಿಡಿದು ಬೇಯ್ಕೊಳ್ಳುತ್ತೆ. ಉಪ್ಪು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಬಿಡಿ ಒಂದು ಎರಡು ನಿಮಿಷ ಹಿಂಗೆ ಸಣ್ಣ ಸಿಮ್ಮಲ್ಲಿ ಬೇಯಲಿಕ್ಕೆ ಆವಾಗ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಅದ್ರ ಇದೆಲ್ಲ ಹಾಗೆ ಎಣ್ಣೆ ಬಿಟ್ಟಿದೆ. ಈ ಸ್ಟೇಜಲ್ಲಿ ಟೊಮೊಟೊ ನಾನು ಕಟ್ ಮಾಡ್ಕೊಂಡಿದ್ದೀನಿ. ದಪ್ಪ ದಪ್ಪನೇ ಕಟ್ ಮಾಡ್ತೀನಿ ನಾನು, ಸಿಪ್ಪೆ ತೆಗೆದಾಕೋದಕ್ಕೆ ಅನುಕೂಲ ಆಗುತ್ತೆ ಅಂತ ಟೊಮೊಟೊ ಹಾಕೊಳ್ತೀನಿ. ನೋಡಿ, ಆಗಿದೆ ಇದು. ಒಂದು ಹಾಗಲಕಾಯಿ ತೆಗೆದುಬಿಟ್ಟು ಈ ಥರ ಮಾಡಿ ನೋಡ್ರಿ, ಬೆಂದಿದೆ. ಇವಾಗ ನಾನು ಇದು ಪೌಡ್ರ್ ಹಾಕ್ಕೊಳ್ತೀನಿ. ಟೊಮೊಟೊ ಹಾಕಿದ್ದೀನಿ, ಹುಣಸೆಹಣ್ಣು ಹಾಕ್ತಿಲ್ಲ. ಕಡಲೆಕಾಯಿ ಬೀಜ ಸ್ವೀಟಾಗಿರುತ್ತೆ, ಅದಕ್ಕೆ ನಾನು ಬೆಲ್ಲ ಹಾಕ್ತಾಯಿಲ್ಲ. ನೋಡಿರಿ, ಆಗಿದೆ. ನಿಮ್ಗೆ ತೆಳ್ಳಗೆ ಬೇಕಂದರೆ ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ಗೊಜ್ಜು ಟೈಪ್ ಬರುತ್ತೆ. ನಾನು ಇದನ್ನು ಚಪಾತಿಗಂತ ಮಾಡಿದ್ದೀನಿ, ಡ್ರೈ ಥರ ಇದೆ. ನಾನು ಒಳ್ಳೆ ರೆಸಿಪಿ ಮಾಡಿ ತೋರಿಸಿದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಹೇಗಿದೆ ಅಂತ ನೀವು ಮಾಡಿ ನೋಡಿಬಿಟ್ಟು ನನಗೆ ಒಂದು ಸತಿ ಕಮೆಂಟ್ ಹಾಕಿ. ಇದಾಗಿದೆ. ಇವಾಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಸ್ಟವ್ ಆಫ್ ಮಾಡ್ತೀನಿ ಇವಾಗ, ಸಾಕು.
ನೋಡಿ, ಆಗಿದೆ. ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ. ಇದು ಡಿಫ್ರೆಂಟಾದ ರೆಸಿಪಿ ಮಾಡಿ ತೋರಿಸ್ಕೊಟ್ಟಿದ್ದೀನಿ. ಫಸ್ಟ್ ಹೇಳ್ಬೇಕಾ? ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.